ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವರಿಗೆಲ್ಲ ಯಾಕೆ ನಮ್ಮ ಕರ್ನಾಟಕದ ಮೇಲೆ ಇಷ್ಟೊಂದು ತಾತ್ಸಾರ? ನಮ್ಮ ಕರ್ನಾಟಕದ ಮಾನ ಮರ್ಯಾದೆಯನ್ನು ಈ ಹೊರ ರಾಜ್ಯದವರು ಎಷ್ಟು ಹೀಗಳಿತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಎಕ್ಸಾಂಪಲ್ಗಳು ಎಷ್ಟೆಷ್ಟು ನೋಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ಮೊನ್ನೆ ಶಿಲಾದಿತ್ಯ ಬೋಸ್ ಅನ್ನೋ ಒಬ್ಬ ಈ wing commander I A F Indian ಏರ್ಫೋರ್ಸಲ್ಲಿರುವಂತಹ ವ್ಯಕ್ತಿ ನಮ್ಮ ಕನ್ನಡಿಗ ಬೈಕರನ್ನೇ ಒಡೆದು ನನಗೆ ಒಡೆದಿದ್ದಾರೆ ಅಂತ ಹೇಳಿಬಿಟ್ಟು, ನನಗೆ ಕರ್ನಾಟಕದಲ್ಲಿ ಕನ್ನಡ ಮಾತಾಡುವಂತ ಹೊಡೆದಿದ್ದಾರೆ ಅಂತ ಹೇಳಿಬಿಟ್ಟು ನಮ್ಮ ಕನ್ನಡಿಗರ ಬಗ್ಗೆ ಕೆಟ್ಟ ಹೆಸರು ಬರೋ ಥರ ಇಡೀ ನ್ಯಾಷನಲ್ ಲೆವೆಲ್ ಮೀಡಿಯಾಗಳು ಎಲ್ಲ ಮಾಡಿದ್ದು. ಏನಪ್ಪ ಅಂತಂದರೆ, ಶಿಲಾದಿತ್ಯ ಬೋಸ್ ಎನ್ನುವಂತಹ ಒಬ್ಬಾತ ತನ್ನ ಹೆಂಡತಿ ಡಿ ಆರ್ ಡಿ ಒದಲ್ಲಿರ್ತಾಳೆ, ಅವಳನ್ನು ಕರ್ಕೊಂಡೋಗ್ಲಿಕ್ಕೆ ಅಂತ ಬೆಂಗಳೂರಿಗೆ ಬಂದಿರ್ತಾನೆ. ಆಗ ಬೈಕ್ ಏನೋ ಅವನ ಕಾರಿಗೆ ಟಚ್ ಆಗಿದೆ. ಅದಕ್ಕೆ ವಿಕಾಸ್ ಕುಮಾರ್ ಅನ್ನುವ ಒಬ್ಬ ಕನ್ನಡಿಗನನ್ನು ಸರಿಯಾಗಿ ಹೊಡೆದಿರ್ತಾನೆ. ಹೊಡಿತಾ ಇರಬೇಕಾದ್ರೆ ಆ ವಿಕಾಸ್ ಕುಮಾರ್ ತಪ್ಪಿಸ್ಕೊಳ್ಳೋಕ್ಕೆ ಅಂತ ಹೋದಂತಹ ಟೈಮಲ್ಲಿ ವಿಕಾಸ್ ಕುಮಾರ್ ಕೈಯಲ್ಲಿದ್ದಂತಹ ಒಂದು ಬೈಕ್ ಕೀ ಆತನ ಮೂಗಿಗೆ ಬಡಿದು ರಕ್ತ ಸೋರ್ತಾ ಇರುತ್ತೆ. ಇಲ್ಲಿ ಆತ ಸ್ವಯಂಕೃತ ಅಪರಾಧವನ್ನು ಮಾಡ್ಕೊಂಡಿರ್ತಾನೆ ಶಿಲಾದಿತ್ಯ ಬೋಸ್. ಆದರೆ ಇವ್ರು ಹೊಡೆದ್ರು ಅಂತ ಹೇಳ್ತಾನೆ. ಆದರೆ ಸಿ ಸಿ ಟಿ ವಿಯಲ್ಲಿ ಚೆಕ್ ಮಾಡಿ ನೋಡಿದಾಗ ಶಿವ ಶಿಲಾದಿತ್ಯ ಬೋಸ್ ವಿಕಾಸ್ ಕುಮಾರ್ಗೆ ಸರಿಯಾಗಿ ಹೊಡೆದಿರೋದು ರೆಕಾರ್ಡ್ ಆಗಿರುತ್ತೆ. ಸ್ನೇಹಿತರೆ ನೋಡಿ, ಈ ಹೊರ ರಾಜ್ಯದವರು ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು main stream media, national level ಮೀಡಿಯಾದಲ್ಲಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಇದಾದಮೇಲೆ ಧ್ರುವರಾತಿ ಅನ್ನೋ ಯೂಟ್ಯೂಬರ್, ಸ್ವಾಮಿ, ಆ ಧ್ರುವರಾತಿ ಅನ್ನೋ ಯೂಟ್ಯೂಬರ್ ನಾವು ಕೂಡ ತುಂಬ ಫಾಲೋಯರ್ ಫಾಲೋ ಮಾಡ್ತಾ ಇದ್ದೀವಿ. ಆ ವ್ಯಕ್ತಿ ಹೇಳ್ತಾನೆ, ಈ ಕರ್ನಾಟಕದಲ್ಲಿ ಈ ಕನ್ನಡ ವಿಷಯಕ್ಕೆ ತುಂಬಾ ಗಲಾಟೆ ಮಾಡ್ತಾರೆ, ಹೊರಗಿನವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂತ. ಆ ಮತ್ತು ಮೊನ್ನೆ ಮೊನ್ನೆ ಸೋನು ನಿಗಮ್ ಸೋನು ನಿಗಮ್ ಅವರಿಗೆ ಅಲ್ಯಾರೋ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಸೋನು ನಿಗಮ್. ಅವರಿಗೆ ಅಲ್ಯಾರೋ ಕನ್ನಡ ಹಾಡು ಹಾಡಿ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಕನ್ನಡ ಹಾಡು ಹಾಡಿ ಅಂತ ಕೇಳಿದ್ಕೇನೆ ಆ ವ್ಯಕ್ತಿ ಹೇಳ್ತಾನೆ, ಈ ಕಾರಣದಿಂದಲೇ ಅಲ್ವಾ ಪೆಹಲ್ಗಾಮಲ್ಲಿ ದಾಳಿಯಾಗಿದ್ದು. ಏನ್ರಿ ಸ್ವಾಮಿ, ಎಲ್ಲಿಯ ಕನ್ನಡ, ಎಲ್ಲಿಯ ಪೆಹಲ್ಗಾಮು, ಎಲ್ಲಿಯ ಕರ್ನಾಟಕ? ಕರ್ನಾಟಕಕ್ಕೂ ಆ ಪೆಹಲ್ಗಾಮ್ ದಾಳಿಗೂ ಏನು ಸಂಬಂಧ ರೀ? ಹಂಗನ್ನಕ್ ಹೋದ್ರು ಮೂರು ಜನ ಕನ್ನಡಿಗರು ಪೆಹಲ್ಗಾಮ್ ದಾಳಿಯಿಂದ ಹತರಾಗಿದ್ದಾರೆ. ನಮಗೂ ಕೂಡ ಭಾರತ ದೇ ಮಾತೆಯ ಬಗ್ಗೆ ತುಂಬ ಅಭಿಮಾನ ಇದೆ. ಭಾರತ ದೇಶದ ಬಗ್ಗೆ ದೇಶ ಪ್ರೇಮವನ್ನು ಬೆಳೆಸ್ಕೊಂಡಿರೋರು ನಾವು ಕನ್ನಡಿಗರು. ಇಂತಹ ಕನ್ನಡಿಗರನ್ನ ಅದ್ಯಾವ ಕನ್ನಡ ಸಾಂಗ್ ಕೇ ಆಡಿ ಅಂತ ಕೇಳಿದಕ್ಕೆ ಆ ರೀತಿ ಉಗ್ರ ದಾಳಿಗೆ ಹೋಲ್ಸೋದ?
ನೋಡಿ, ಇವರೆಲ್ಲ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಕರ್ನಾಟಕವನ್ನ ಅಂತಂದ್ರೆ, ಮೊನ್ನೆ ಇದಾಯ್ತು ಈ ರೀತಿ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ರೀತಿಯಾಗಿ ಕರ್ನಾಟಕದ ಮಾನವನ ಹರಾಜಾಗ್ತಾ ಇದ್ದಾರೆ, ಅವ್ರು ತಪ್ಪಿಟ್ಕೊಂಡು ಕರ್ನಾಟಕದವ್ರು ತಪ್ಪು ಮಾಡ್ತಿದ್ದಾರೆ ಅಂತ. ಮೊನ್ನೆ ಒಬ್ಳು ಮಹಾರಾಷ್ಟ್ರದಿಂದ ಬಂದವಳು ಡೆಲಿವರಿ ಬಾಯ್ ಹೊಡೆದೇ ಇಲ್ಲ, ಹೊಡೆದಿದ್ದಾನೆ ಅಂತ ಹೇಳಿಬಿಟ್ಟು ಲೈವ್ ಬಂದ್ಬಿಟ್ಟು ನಾಟಕ ಆಡಿಬಿಟ್ಟು ಅವಳು ನಮ್ಮ ಕರ್ನಾಟಕದ ಮಾನ ಮರ್ಯಾದೆಯನ್ನು ತೆಗೆದು ಆಕೆ ಹೊರಟೋದ್ಲು. ಅದಾದಮೇಲೆ ಬಿಹಾರ ಮೂಲದ ಒಬ್ಬ ವ್ಯಕ್ತಿ ರಿತೀಶ್ ಕುಮಾರ್ ಅನ್ನೋವನು ನಮ್ಮ ಹುಬ್ಬಳ್ಳಿಯ ಒಂದು ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡ್ತಾನೆ ಸ್ನೇಹಿತರೆ. ಎಲ್ಲಿಂದಲೋ ಬಂದಂತಹ ಒಬ್ಬ ಬಿಹಾರಿ ಇಲ್ಲಿ ಅಲ್ಲಿ ತಿನ್ನೋಕೆ ಅನ್ನ ಇಲ್ಲದೆ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ನಮ್ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾರೆ. ಆತನನ್ನು ಎನ್ಕೌಂಟರ್ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ರು, ಹ್ಯಾಟ್ಸ್ ಆಫ್, ಅದು ಹೇಳಲೇಬೇಕು. ಈ ರೀತಿಯಾಗಿ ನೋಡಿ, ನಮ್ಮ ಮೇಲೆ ದೌರ್ಜನ್ಯ ಆದರೂ ಕೂಡ ಮಾಡಿರೋನೇ ಅವನು ಬಿಹಾರಿ, ಆದರೂ ಕೂಡ ಕೆಟ್ಟ ಹೆಸರು ನಮ್ಮ ಕರ್ನಾಟಕಕ್ಕೆ ಅಲ್ವಾ? ಹ್ಞೂ ಮೊನ್ನೆ ಒಂದು ಸುಮಾರು ಮೂರು ವರ್ಷದ ಹಿಂದೆ ಮೈಸೂರಲ್ಲಿ ಒಂದು ಅತ್ಯಾಚಾರ ಆಗುತ್ತೆ. ಅಲ್ಲಿ ಕೂಡ ಅತ್ಯಾಚಾರ ಮಾಡಿದವರು ತಮಿಳ್ನಾಡವರು, ಅತ್ಯಾಚಾರಕ್ಕೆ ಒಳಗಾದವರು ಅವಳು ಮುಂಬೈಯವಳು, ಆದರೆ ಕೆಟ್ಟ ಹೆಸರು ನಮ್ಮ ಮೈಸೂರಿಗೆ. ಈ ರೀತಿಯಾಗೆಲ್ಲ ನಮ್ಮ ಕರ್ನಾಟಕ ಹೊರರಾಜ್ಯದವರ ಹಾವಳಿಯನ್ನು ಎದುರಿಸ್ತಾ ಇದೆ ಸ್ನೇಹಿತರೆ. ಸುಮಾರು ಎಪ್ಪತ್ತು ಪರ್ಸೆಂಟ್ಗೂ ಅಧಿಕ ಕ್ರೈಮ್ಗಳು ಹೊರರಾಜ್ಯದವರಿಂದ ಆಗ್ತಾ ಇದ್ದಾವೆ. ನೋಡಿ, ಹೊರರಾಜ್ಯದವರಿಂದ ಆಗ್ತಾ ಇರುವಂತಹ ಈ ಒಂದು ಕೃತ್ಯಕ್ಕೆ ನಮ್ಮ ಕರ್ನಾಟಕ ಬೆಲೆಯನ್ನು ತೆರಬೇಕಾಗಿದೆ. ನೋಡಿ, ನಾವು ಇಡೀ ನಮ್ಮ ದೇಶದಲ್ಲೇ ಕರ್ನಾಟಕ ಎರಡನೆಯ ಅತಿ ಹೆಚ್ಚು ತೆರಿಗೆ ಪಾವತಿಸುವಂತಹ ರಾಷ್ಟ್ರ. ಈಗಿರುವಾಗ ನಮ್ಮ ಕರ್ನಾಟಕದ ಮೇಲೆ ಇಷ್ಟೊಂದು ತೆಗಳಿಕೆಗಳು ಯಾಕೆ ಇವೆಲ್ಲ? ಸ್ನೇಹಿತರೆ ನೋಡಿ, ಇಂಡಿಯಾ ಪಾಕಿಸ್ತಾನ ವಾರ್ ಆಗುವ ಮಟ್ಟಕ್ಕೆ ಬಂದಿದೆ. ಇಲ್ಲಿ ನಾವು ಕೂಡ ಕನ್ನಡಿಗರು ಭಾರತದ ಪರವಾಗಿ ನಿಂತ್ಕೊಂಡಿದ್ದೀವಿ, ನಿಂತ್ಕೊಂತೀವಿ ಕೂಡ. ಭಾರತದ ಅಭಿವೃದ್ಧಿಯಲ್ಲಿ ಕರ್ನಾಟಕದ ಪಾತ್ರ ತುಂಬಾನೇ ಮುಖ್ಯವಾಗಿದೆ ಸ್ನೇಹಿತರೆ. ಈಗಿರುವಾಗ ಕೂಡ ನಮ್ಮ ಕರ್ನಾಟಕದ ಮೇಲೆ ಯಾಕೆ ಇಂತಹ ಒಂದು ಇದು, ಕರ್ನಾಟಕದ ಮೇಲೆ ಕೆಟ್ಟ ಹೆಸರು ಬರ್ತಕ್ಕಂತಹ ಒಂದು ಇದನ್ನ ಯಾಕೆ ಮಾಡ್ತಾ ಇದ್ದಾರೆ? ಹ್ಮ್ ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಕನ್ನಡಿಗರೇ ಕಡಿಮೆ ಆಗ್ತಕ್ಕಂತಹ ಪರಿಸ್ಥಿತಿ ಎದುರಾಗ್ತಿದೆಯೇನೋ ಅಂತ ನಮ್ಗನ್ನಿಸ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಹಿಂದಿ ವಾಲಾಗಳು, ಯಾವುದೇ ಕಂಪ್ನಿಗಳಿಗೆ ಹೋದ್ರೂ ಕೂಡ ಹಿಂದಿ ವಾಲಾಗಳಿದ್ದಾರೆ. ಅವರು ಬರಬೇಡ್ರಿ ಅಂತ ಅನ್ನಲ್ಲ, ಆದರೆ ಅವರು ಬಂದು ಈ ಕನ್ನಡಿಗರ, ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟು ಮಾತ್ರ ಸರಿ? ಆ ಸ್ನೇಹಿತರೆ, I P L ನಡೀತಾ ಇದೆ, ಅದರಲ್ಲೂ ಅಷ್ಟೇ ಬೆಂಗಳೂರಿಗೆ ಸಪೋರ್ಟ್ ಮಾಡಿ, ಆರ್ ಸಿ ಬಿ ಕಪ್ ಗೆಲ್ಲಲಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಕರ್ನಾಟಕದಲ್ಲಿ ತುಂಬಾ ಅಭಿವೃದ್ಧಿ ಕೆಲಸಗಳು ಆಗಿವೆ compare to U P and Bihar. ನೀವು ಒಂದ್ಸಲಿ, ನಾನು ಸುಳ್ಳು ಹೇಳಿದ್ರೆ ಯಾಕೆ, U P village life, Bihar village life ಅಂತ ಹೇಳಿ ಸರ್ಚ್ ಮಾಡಿ ನೋಡಿ, ಯೂಟ್ಯೂಬಲ್ಲಿ ಗೊತ್ತಾಗುತ್ತೆ ಅಲ್ಲಿಯ ಪರಿಸ್ಥಿತಿಗಳು ಯಾವ ರೀತಿ ಇದ್ದಾವೆ ಅಂತ ಹೇಳ್ಬಿಟ್ಟು. ಹಾಂ, ಇಂತಹ ಒಂದು ನಾಡಲ್ಲಿ ಹುಟ್ಟಲಿಕ್ಕೆ ನಾವು ಪುಣ್ಯ ಮಾಡಿರಬೇಕು. ಆದರೆ ಹೊರ ರಾಜ್ಯದವರು ಈ ರೀತಿಯಾಗಿ ಇದು ಮಾಡೋದನ್ನು ಬ್ಯಾನ್ ಮಾಡಲೇಬೇಕು. ಮೊದಲು ನಮ್ಮ ರಾಜ್ಯದೊಳಕ್ಕೆ ಬಿಟ್ಕೊಳ್ಬೇಕಾದ್ರೆ ಅವರ ಹಿನ್ನೆಲೆಯನ್ನು ನೋಡಿ ನಮ್ಮ ರಾಜ್ಯದವರು ಬಿಟ್ಕೋಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಪ್ರಕಾರ ಸೋನು ನಿಗಮ್ನ ಬ್ಯಾನ್ ಮಾಡಿದ್ದು ಒಳ್ಳೇದ ಕೆಟ್ಟದ ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ ಈ ಒಂದು ವಿಡಿಯೋದ ಮುಖಾಂತರ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.